ನಮಸ್ಕಾರ, ನಾನು ಯಲ್ಲಪ್ಪ ಹೆಗಡೆ, ವಕೀಲರು, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮೆಟಗುಡ್ ಗ್ರಾಮ. ಇವತ್ತು ವಿಷಯದ ಬಗ್ಗೆ ತಮ್ಮೊಂದಿಗೆ ಹಂಚ್ಕೋಬೇಕು ಅಂತೇಳಿ ನಾನು ಮಾತಾಡ್ತಾ ಇದ್ದೇನೆ. ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾರರು ಮತ್ತು ಪಶುಪಾಲಕರ ವಿಷಯದ ಬಗ್ಗೆ ನಾನು ಇವತ್ತು ತಮ್ಮೊಂದಿಗೆ ಹಲವು ವಿಚಾರಗಳನ್ನ ಹಂಚ್ಕೋಬೇಕಂತ ನಾನು ಮಾತಾಡ್ತಾ ಇದ್ದೇನೆ. ಪಶುಪಾಲನೆ ಮತ್ತು ಕುರಿಗಾರಿಕೆ ಅಂತಕ್ಕಂಥ ವೃತ್ತಿಯನ್ನ ಪ್ರಾಚೀನ ಕಾಲದಿಂದಲೂ ಮಾಡಿಕೊಂಡು ಬಂದಿರತಕ್ಕಂಥ ರೈತ ಸಮೂಹ, ಶೋಷಿತ ಸಮುದಾಯ, ಹಿಂದುಳಿದ ವರ್ಗದ ಜನರು ಕುರಿಗಾರಿಕೆ ಮತ್ತು ಪಶುಪಾಲನೆಯನ್ನ ಮಾಡಿಕೊಂಡು ಅವರ ಆರ್ಥಿಕ ಭದ್ರತೆಗೋಸ್ಕರ, ಉಪಜೀವನಕ್ಕೋಸ್ಕರ ಈ ಒಂದು ವೃತ್ತಿಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ವೃತ್ತಿಯಲ್ಲಿರ್ತಕ್ಕಂಥವ್ರದ್ದು ಅವರ ಹಕ್ಕದು. ಪ್ರಾಚೀನ ಕಾಲದಿಂದಲೂ ಆ ಕುರಿಯನ್ನ ಗುಡ್ಡಗಾಡಿಗಳಲ್ಲಿ, ಬೆಟ್ಟಗಳಲ್ಲಿ, ಮಳೆಗಾಲ ಇರ್ಲಿ, ಚಳಿಗಾಲ ಇರ್ಲಿ, ಬೇಸಿಗೆಗಾಲ ಇರ್ಲಿ, ಹನ್ನೆರಡು ತಿಂಗಳು ಯಾವುದೇ ಹವಾಮಾನದ ಕಾಲಘಟ್ಟದಲ್ಲೂ ಸಹಿತ ಅವರ ವೃತ್ತಿಯನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ವರ್ಗ. ಸ್ವತಂತ್ರ ಸಿಕ್ತು. ಸಿಕ್ಕಾದ್ಮೇಲೆ ನಮ್ಮ ಸರ್ಕಾರಗಳು ಅರಣ್ಯಗಳನ್ನ ರಕ್ಷಣೆ ಮಾಡ್ಬೇಕಂತೇಳಿ ಅರಣ್ಯ ಕಾಯ್ದೆಗಳನ್ನ ಜಾರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಂದವು. ಆ ಯಾವುದೇ ಕಾಯ್ದೆಯಲ್ಲಿ ಕುರಿಗಾರರಿಗೆ ಮತ್ತು ಪಶುಪಾಲಕರಿಗೆ ಅರಣ್ಯಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಕುರಿಯನ್ನ ಮೇಯಿಸ್ಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಲಿಲ್ಲ, ಪಶುವನ್ನ ಮೇಯಿಸ್ಲಿಕ್ಕೆ ಅವಕಾಶವನ್ನ ಕಲ್ಪಿಸ್ಲಿಲ್ಲ. ಹಾಗಾಗಿ ಅದನ್ನ ಪ್ರಜ್ಞಾವಂತರ ಆಗಿರ್ತಕ್ಕಂತ ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ನಾಗರಿಕ ಸಮಾಜ ಆಗಿರ್ಬೋದು, ಅವರ ಹಿತರಕ್ಷಣೆಗಾಗಿ ಎಲ್ಲೂ ಸಹಿತ ಧ್ವನಿಯನ್ನ ಎತ್ತಲಿಲ್ಲ. ಅವರವ್ರ ವೃತ್ತಿಯನ್ನ ಇಲ್ಲಿವರೆಗೂ ಸಹಿತ ಸರ್ಕಾರದ ಭೂಮಿಯಲ್ಲಿ ಆಗಿರ್ಬೋದು, ಎಲ್ಲಿ ನೀರಾವರಿ ಪ್ರದೇಶ ಇಲ್ಲ, ಒಣಭೂಮಿ ಇದೆ, ಅಲ್ಲಿ ಅವರ ಕುರಿಯನ್ನ ಸಾಕೊಂಡು, ಹಾಗೆ ಈ ಕೆಲವು ಬೆಟ್ಟ ಗುಡ್ಡಗಳಲ್ಲಿ ಅರಣ್ಯ ಅಧಿಕಾರಿಗಳ ಜೊತೆ ಅಥವಾ ಅಲ್ಲಿ ಸ್ಥಳೀಯ ಅಧಿಕಾರಿಗಳ ಜೊತೆ ಹೊಂದಾಣಿಕೆಯಾಗಿ ಕುರಿಯನ್ನ ಮೇಯಿಸ್ತಾ ಜೀವನವನ್ನ ಮಾಡ್ಕೊಂಡು ಬಂದಿದ್ದಾರೆ. ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಏನು ಇಲ್ಲಿ ಉದ್ಭವ ಆಗತ್ತಂದ್ರೆ, ಇವತ್ತು ಆಧುನಿಕತೆ ಬೆಳೆದ ಹಾಗೆ ಕುರಿಗಾಯಿಯ ವೃತ್ತಿಯನ್ನ ಮಾಡ್ತಕ್ಕಂತ ಏನು ಒಂದು ವರ್ಗ ಇದೆ, ಅವರೆಲ್ಲರೂ ಸಹಿತ ಬೇರೆ ಬೇರೆ ಕಡೆ ತಮ್ಮ ಜೀವನವನ್ನು ಕಟ್ಕೊಳ್ಳಿಕ್ಕೆ ಈ ವೃತ್ತಿಯನ್ನ ಬಿಟ್ರು. ಆದ್ರೆ ಲಕ್ಷಾಂತರ ಕುಟುಂಬಗಳು ಸಹಿತ ಇವತ್ತಿನವರೆಗೂ ಸಹಿತ ಲಕ್ಷಾಂತರ ಕುಟುಂಬಗಳು ಕುರಿಯನ್ನ ಮೇಯಿಸ್ಕೊಂಡು ಜೀವನವನ್ನ, ಪಶುವನ್ನ ಮೇಯಿಸ್ಕೊಂಡು ಜೀವನವನ್ನ ನಡೆಸ್ತಕ್ಕಂತ ಲಕ್ಷಾಂತರ ಕುಟುಂಬಗಳು ಇವತ್ತು ನಮ್ಮ ಕಣ್ಣಿಗೆ ಕಾಣ್ತವೆ. ರಾಜ್ಯದಲ್ಲಿ ಪಶು ಸಂಗೋಪನೆಯನ್ನ, ಪಶು ಸಂಪತ್ತನ್ನ ಅಭಿವೃದ್ಧಿ ಪಡಿಸಬೇಕಾದ್ರೆ ಆ ಒಂದು ಪಶು ಮತ್ತು ಕುರಿಯನ್ನ ಕಾಯ್ತಕ್ಕಂಥವರ ಹಿತರನ್ನ ಕಾಪಾಡಬೇಕಾಗಿರ್ತಕ್ಕಂಥ, ಕಾಪಾಡಿದ್ರೆ ಮಾತ್ರ ಅದು ಎಲ್ಲ ಉಳಿಲಿಕ್ಕೆ ಸಾಧ್ಯ. ಈಗ ನೀರಾವರಿ ಪ್ರದೇಶ ಜಾಸ್ತಿ ಆಗಿದೆ. ಇರ್ತಕ್ಕಂಥ ಗೋಮಾಳ ಜಾಗಗಳನ್ನ ಸರ್ಕಾರಗಳು ಅಭಿವೃದ್ಧಿ ಹಿತದೃಷ್ಟಿಯಿಂದ ಆ ಗೋಮಾಳ ಜಾಗಗಳನ್ನ, ಕೈಗಾರಿಕೆಗಳನ್ನ ಪ್ರಾರಂಭ ಮಾಡಲಾಗಿದೆ. ಕೆಲವು ಕಡೆ ಕೆಲವು ಕಡೆ ಭೂ ರೈತರಿಗೆ ಭೂಮಿಯನ್ನು ಕೊಡಲಾಗಿದೆ. ಯಾರಿಗೆ ಮನೆ ಇಲ್ಲ ಮನೆಯನ್ನ ಕಟ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಸ್ಕೂಲು, ಕಾಲೇಜ್ಗಳನ್ನ, ಹಾಸ್ಟೆಲ್ಗಳನ್ನ, ಆಸ್ಪತ್ರೆಗಳನ್ನ, ಕೆಬಿಗಳನ್ನ, ಹೀಗೆ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳಿಗಾಗಿ ಸರ್ಕಾರದ ಭೂಮಿಯನ್ನ, ಗೋಮಾಳದ ಜಾಗವನ್ನ ಬಳಕೆಯನ್ನ ಮಾಡಿಕೊಂಡಾಗಿದೆ. ಕೆಲವು ಗೋಮಾಳಗಳನ್ನ ಕಳ್ಳರು, ಖದೀಮರು ಅವರ ಸ್ವಂತಕ್ಕೋಸ್ಕರ ಆ ಗೋಮಾಳಗಳನ್ನ ಬಳಕೆಯನ್ನ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಸಹಿತ ಇವತ್ತು ಯಾವ ಹಳ್ಳಿಗಳಲ್ಲಿಯೂ ಸಹಿತ ಗೋಮಾಳಗಳು ಇವತ್ತು ಕಣ್ಮರೆಯಾಗಿದ್ದಾವೆ. ಬಹುತೇಕ ಕಡೆ ಕಣ್ಮರೆಯಾಗಿದ್ದಾವೆ. ಕೆಲವೇ ಕೆಲವು ಜನ ಕಡೆ ನಮ್ ನೋಡ್ಲಿಕ್ಕೂ ಸಹಿತ ಸಿಗೋದಿಲ್ಲ. ಹೀಗಿದ್ದಾಗ ಕುರಿ ಮತ್ತು ಪಶುಪಾಲನೆ ಮಾಡ್ತಕ್ಕಂತ ವರ್ಗದ ಜನ ಎಲ್ಲಿ ಹೋಗ್ಬೇಕು, ಅವ್ರು ಎಲ್ಲಿ ಮೇಯಿಸ್ಬೇಕು, ಕಾನೂನಿನಲ್ಲಿ ಅವಕಾಶ ಇದೆಯಾ ಅಂತ ನಾವೆಲ್ಲ ಅವಲೋಕನ ಮಾಡಿದಾಗ ಇಲ್ಲ. ಹಾಗಾಗಿ ನಮ್ಮ ಒತ್ತಾಯ ಏನಿದೆ ಅಂತಂದ್ರೆ, ಕುರಿ ಮತ್ತು ಪಶುಪಾಲನೆಯನ್ನ ಮಾಡ್ತಕ್ಕಂಥ ದನ ಕಾಯಕತ್ತವರಿಗೆ ಅರಣ್ಯದ ಅಂಚಿನಲ್ಲಿ ಕುರಿಯನ್ನ ಮೇಯಿಸ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನ ಮತ್ತು ಕೇಂದ್ರ ಸರ್ಕಾರವನ್ನು ಸಹಿತ ಒತ್ತಾಯವನ್ನ ಮಾಡ್ತೀವಿ. ಇದು ಒಂದ್ ಕಡೆ ಕುರಿ ಮೇಯಿಸ್ಲಿಕ್ಕೆ ಅವಕಾಶ ಆದ್ರೆ, ಇನ್ನೊಂದು ವಿಷಯ ತಮ್ಮೊಂದಿಗೆ ಹಂಚ್ಕೋಬೇಕಾಗಿರ್ತಕ್ಕಂಥ ಏನಂತಂದ್ರೆ, ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಅತ್ಯಾಚಾರ, ಕಳ್ಳತನ ಪ್ರಕರಣಗಳು, ದಬ್ಬಾಳಿಕೆ, ಕೊಲೆ, ನಿರಂತರವಾಗಿರ್ತಕ್ಕಂಥ ಕಿರುಕುಳ, ಲಂಚದ ಬೇಡಿಕೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನ ಈ ಕುರಿಗಾಯಿ ಮತ್ತು ಪಶುಪಾಲನೆ ಮಾಡ್ತಕ್ಕಂಥ ವರ್ಗ ಅನುಭವಿಸ್ತಾ ಇದೆ. ಅವ್ರ ಮೇಲೆ ಆಗ್ತಕ್ಕಂಥ ಇವೆಲ್ಲವುಗಳಿಗೆ ಕಡಿವಾಣ ಹಾಕ್ಬೇಕಾದ್ರೆ ಒಂದು ದೌರ್ಜನ್ಯ ತಡೆ ಕಾಯ್ದೆ ಬರಬೇಕು. ಯಾಕೆ ಈ ದೌರ್ಜನ್ಯ ಕಾಯ್ದೆ ತಡೆ ಕಾಯ್ದೆಯನ್ನ ನಾವು ಆಗ್ರಹ ಮಾಡ್ತಾ ಇದೀವಿ ಅಂತಂದ್ರೆ, ನಾವೆಲ್ಲ ಗಮನಿಸಬಹುದು. ಈಗ I P C ಇಡೀ ದೇಶದ ಎಲ್ಲಾ ವರ್ಗದ ಜನರಿಗೂ I P C ಏನಾಗತ್ತಂದ್ರೆ, ಏನಾದ್ರೂ ಕ್ರೈಮ್ಗಳಾದಾಗ ಅದನ್ನ ಭಾರತೀಯ ದಂಡ ಸಂಹಿತೆಯ ಪ್ರಕಾರ ಪ್ರಕರಣಗಳು ದಾಖಲಾಗ್ತವೆ. ಅದ್ರ ಮಧ್ಯೆಯೂ ಸಹಿತ ವಿಶೇಷ ಕಾಯ್ದೆಗಳಿದಾವೆ. ಅಟ್ರಾಸಿಟಿ ಕಾಯ್ದೆ ಇರ್ಬೋದು, ಪೋಸ್ಕೋ ಕಾಯ್ದೆ ಇರ್ಬೋದು, ವಕೀಲರ ಮೇಲೆ ಆಗ್ತಕ್ಕಂಥ ಹಲ್ಲೆಗಳಿಗೆ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಇರ್ಬೋದು, ವೈದ್ಯರ ಮೇಲೆ ಹಲ್ಲೆ ಆಗ್ತಕ್ಕಂಥ ರೋಗಿಯೂ ಸಹಿತ ಆ ಡಾಕ್ಟರ್ಸ್ ಆಕ್ಟ್ ಗಳಿದಾವೆ. ಹೀಗೆ ಹತ್ತು ಹಲವಾರು ಪ್ರೊಟೆಕ್ಷನ್ ಆಕ್ಟ್ ಗಳಿದಾವೆ, ಡಿವಿ ಆಕ್ಟ್ ಇದೆ. ಹೀಗಾಗಿ ಈ ಕುರಿಗಾಯಿಕೆ ಮತ್ತು ಪಶುಪಾಲಕರ ಮೇಲೆ ದೌರ್ಜನ್ಯಗಳಾದಾಗ ಇವ್ರನ್ನ ತಡೆಗೆ ಒಂದು ವಿಶೇಷವಾದ ಕಾಯ್ದೆಯನ್ನು ತಂದ್ರೆ ಅವ್ರನ್ನ ರಕ್ಷಣೆ ಮಾಡಬಹುದು ಅಂತಕ್ಕಂಥ ಆಲೋಚನೆ ನಾವೆಲ್ಲರೂ ಮಾಡಬೇಕಾಗಿದೆ. ಹೇಗಂದ್ರೆ ಗಮನಿಸ್ಬೇಕು ನಾವೆಲ್ಲ, ಹಳ್ಳಿಗಳಲ್ಲಿ ಮೊದಲು ದಲಿತ ಸಮುದಾಯದ ಮೇಲೆ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯ ನಡೀತಾ ಇತ್ತು. ಆದ್ರೆ ಅಟ್ರಾಸಿಟಿ ಕಾಯ್ದೆ ಬಂದ್ಮೇಲೆ ಆ ದೌರ್ಜನ್ಯಗಳ ಸಂಖ್ಯೆ ಬಹಳ ವಿರಳವಾಗಿ ಕಡಿಮೆ ಆಯ್ತು ಕಂಪ್ಯಾರಿಸಮ್ ಮಾಡಿದಾಗ. ಮೇಲೆ ಹೆಣ್ಮಕ್ಳ ಮೇಲೆ ನಿರಂತರವಾಗಿ ದೌರ್ಜನ್ಯಗಳಾಗ್ತಾ ಇದ್ವು ಹದಿನೆಂಟು ವರ್ಷದ ಒಳಗಿನ ಇರ್ತಕ್ಕಂಥ ಹೆಣ್ಮಕ್ಳ ಮೇಲೆ. ಪೋಸ್ಕೋ ಕಾಯ್ದೆ ಬಂದ್ಮೇಲೆ ಬಹಳಷ್ಟು ಪ್ರಕರಣಗಳು ಕಡಿಮೆ ಆದವು. ಹೀಗೆ ಈ ಕುರಿಗಾರರು ಮತ್ತು ಪಶುಪಾಲಕರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಿಗೆ, ಹಲ್ಲೆಗಳಿಗೆ, ಕಿರುಕುಳಕ್ಕೆ, ಕೊಲೆಗೆ, ಅತ್ಯಾಚಾರಕ್ಕೆ, ಇವುಗಳಿಗಾಗಿ ಒಂದು ದೌರ್ಜನ್ಯ ತಡೆ ಕಾಯ್ದೆ, ಅವ್ರ ಸ್ವತ್ತಿನ ಮೇಲೆ ಆಗ್ತಕ್ಕಂಥ, ಆ ಸಮೂಹದ ಸ್ವತ್ತಿನ ಮೇಲೆ ಆಗ್ತಕ್ಕಂಥ ಕಿರುಕುಳ ಏನಿದೆ, ಆ ಸ್ವತ್ತಿನ ವಶಪಡಿಸ್ಕೊಳ್ಳೋದು ಅಥವಾ ಹಾನಿ ಉಂಟು ಮಾಡೋರ್ಗೆ ಏನಿದ್ದಾರೆ, ಅದಕ್ಕೋಸ್ಕರ ಈ ಒಂದು ದೌರ್ಜನ್ಯ ತಡೆ ಕಾಯ್ದೆಯನ್ನ ತರಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರವನ್ನ ಒತ್ತಾಯನ ಮಾಡ್ತಾ ಇದ್ದೀವಿ. ಆದ್ರೆ ರಾಜ್ಯ ಸರ್ಕಾರ ಒತ್ತಾಯವನ್ನ ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಸಂಚಾರಿ ಕುರಿಗಾಯಿಗಳಿಗೆ ನಾನು ದೌರ್ಜನ್ಯ ತಡೆ ಕಾಯ್ದೆಯನ್ನು ತರ್ತೀನಿ ಅಂತೇಳಿ ಅಧಿಕೃತವಾಗಿರ್ತಕ್ಕಂಥ ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನನ್ನ ಮನವಿ ಏನಂತಂದ್ರೆ, ಕೇವಲ ಸಂಚಾರಿ ಕುರಿಗಾಯಿಗಳಿಗೆ ಮಾತ್ರ ಆಗ್ಬಾರ್ದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಕುರಿಗಾರಿಗೂ ಮತ್ತು ಪಶುಪಾಲಕರಿಗೂ ಈ ಕಾಯ್ದೆ, ದೌರ್ಜನ್ಯ ತಡೆ ಕಾಯ್ದೆ ಬರಬೇಕು. ಆ ಕಾಯ್ದೆಯಲ್ಲಿ ಅವರ ರಕ್ಷಣೆಗೆ ಅರಣ್ಯ ಪ್ರದೇಶದಲ್ಲಿ ಮೇಯಿಸ್ಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಬೇಕು, ಸಂಬಂಧಪಟ್ಟ ಕಾಯ್ದೆಗಳಿಗೆ ತಿದ್ದುಪಡಿಯನ್ನು ತರಬೇಕು.
ಜೊತೆಗೆ ಇವರ ರಕ್ಷಣೆಗಾಗಿ ಒಂದು ಅಭಿವೃದ್ಧಿ ಪ್ರಾಧಿಕಾರವನ್ನ ರಚನೆ ಮಾಡಬೇಕಂತೇಳಿ ಈಗಾಗಲೇ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದೀವಿ. ಸಾರ್ವಜನಿಕ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡ್ತಾ ಇದೀವಿ. ನಮ್ಗೆ ವಿಶ್ವಾಸ ಇದೆ, ರಾಜ್ಯ ಸರ್ಕಾರ ಖಂಡಿತವಾಗಿಯೂ ಸಹಿತ ಕುರಿಗಾರರ ಮತ್ತು ಪಶುಪಾಲಕರ ಹಿತರಕ್ಷಣೆ ನಿಲ್ತಾ ಇದೆ ಅಂತಕ್ಕಂಥದ್ದು ನಮ್ಗೆ ಭರವಸೆ ಇದೆ. ಯಾಕೆ ಭರವಸೆ ಇದೆ ಅಂತ ಬಹಳಷ್ಟು ಜನ ನಮ್ಮನ್ನ ಕೇಳಿದ್ರು. ಸರ್ಕಾರದ ವಿಚಾರಗಳು, ಆಶಯಗಳು ಎಲ್ಲವೂ ಸಹಿತ ಶೋಷಿತರ ಪರ, ದೀನದಲಿತರ ಪರ, ಬಡವರ ಪರ, ಯಾರು ದೌರ್ಜನ್ಯಕ್ಕೊಳಗಾಗಿರೋ ಅವರ ಪರ, ಅಹಿಂದ ವರ್ಗದ ಪರ ಇವತ್ತು ಅತಿ ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಂಡು ಸರ್ಕಾರ ಮುನ್ನಡೀತಾ ಇದೆ. ಅಂತದ್ರಲ್ಲಿ ಕುರಿಗಾಯಿಗಳು ಮತ್ತು ಪಶುಪಾಲಕರು ಇವತ್ತು ದಬ್ಬಾಳಿಕೆಗೊಳಗಾಗ್ತಾ ಇದ್ದಾರೆ, ದೌರ್ಜನ್ಯಕ್ಕೊಳಗಾಗ್ತಾರೆ. ಅವ್ರ ಪರವಾಗಿ ಸರ್ಕಾರ ನಿಲ್ತಾ ಇದೆ ಅಂತಕ್ಕಂಥ ಭರವಸೆ ಇದೆ. ಬಹಳಷ್ಟು ಜನ ನನ್ನನ್ನ ಕೇಳಿದ್ರು, ಯಾಕೆ ಇವರಿಗೆ ಕಾಯ್ದೆ ಬರ್ಬೇಕಂತ ಕೇಳಿದಾಗ ನಾನು ಅವರಲ್ಲಿ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೆ. ಇವತ್ತು ನೂರಾರು ಜನರ ಮಧ್ಯೆ ಇರ್ತಕ್ಕಂಥ ವಕೀಲ ನ್ಯಾಯವಾದಿಗಳ ಸಮೂಹ ನ್ಯಾಯಾಧೀಶರ ಮುಂದೆ ದಿನಂಪ್ರತಿ ಹೋಗಿ ನ್ಯಾಯವನ್ನ ಕೇಳ್ತಾರೆ ಕಕ್ಷಿದಾರರ ಪರವಾಗಿ. ಅಂತ ಒಂದು ಸಮೂಹಕ್ಕೆ ಒಂದು ವೃತ್ತಿಯ ಒಂದು ಪ್ರೊಟೆಕ್ಷನ್ಗೋಸ್ಕರ ಕಾಯ್ದೆ ಇದೆ, ವೈದ್ಯರಿಗೋಸ್ಕರ ಪ್ರೊಟೆಕ್ಷನ್ಗೋಸ್ಕರ ಕಾಯ್ದೆ ಇದೆ. ಯಾಕೆ ಸಾವಿರಾರು ಕುರಿಗಳೊಂದೇ ಬೆಟ್ಟ ಗುಡ್ಡ, ಮಳೆ ಚಳಿ ಬಿಸಿಲನ್ನ ಲೆಕ್ಕಿಸದೆ ಕುರಿಯನ್ನ ಮತ್ತು ದನವನ್ನ ಕಾಯ್ತಕ್ಕಂತ ಸಮೂಹಕ್ಕೆ ಯಾಕೆ ಒಂದು ಕಾಯ್ದೆ ಬರಬಾರ್ದು ಅಂತೇಳಿ ನಾವು ಮನವರಿಕೆಯನ್ನು ಮಾಡಿಕೊಳ್ಳಲು ಯಶಸ್ವಿ ಆಗಿದ್ದೇವೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕುರಿಗಾಯಿಯ ಮಗ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿನೈದು ಹದಿನಾರು ಬಜೆಟ್ಗಳನ್ನ ಮನ್ನಣೆ ಮಾಡಿದ್ದೇನೆ ಅಂತೇಳಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅವರು ಈಗೆಲ್ಲ ಕುರಿಗಾಯಿಗಳ ಮತ್ತು ಪಶುಪಾಲಕರ ಪರವಾಗಿ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಭರವಸೆಯೊಂದಿಗೆ ನಮ್ಗೆಲ್ಲರಿಗೂ ಭರವಸೆ ಇದೆ. ಎಲ್ಲರಿಗೂ ನಮಸ್ಕಾರ.